ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ಕಾರ.
ಸರ್ ನಮಸ್ತೆ, ಇದೊಂದು ಬಜಾಜ್ ರಿಕ್ಷಾ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು, ಮ್ಯಾಕ್ಸಿಮಾ, Bajaj Maxima.
Bajaj ಮ್ಯಾಕ್ಸಿಮಾನಾ?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
17, single owner sir.
17, single owner.
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸು 2-2 ತಿಂಗಳಿದೆ ಸರ್.
ಎರಡೆರಡು ತಿಂಗಳಿದೆಯಾ?
ಹೌದೌದು.
ಯಾವುದೋ ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ, ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿನೇ ಇದು?
ಹಾಂ.
ಎಷ್ಟು ರನ್ನಿಂಗ್ ಆಗಿದೆ ಗಾಡಿ?
ರನ್ನಿಂಗ್ ಆಗಿದೆ ಸರ್, ಅದು ಈಗ ಓಡ್ತಾ ಇಲ್ಲ, ನಿಲ್ಲಿಸ್ಬಿಟ್ಟಿದ್ದೀನಿ, ಅದಕ್ಕೆ ಧೂಳಲ್ಲಿರೋದು ಅದು.
ಹ್ಞೂ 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 ಇವಾಗ ರನ್ನಿಂಗ್ ಇಲ್ವಾ ಗಾಡಿ?
ರನ್ನಿಂಗ್ ಇಲ್ಲ, ರನ್ನಿಂಗ್ ಇದೆ. ಓಡಿಸ್ತಾ ಇಲ್ಲ.
ಹ್ಞೂ ಹ್ಞೂ ಗಾಡಿ ಇಂಜಿನ್ ಎಲ್ಲ ಚೆನ್ನಾಗೈತೆ, ಆದರೆ ಓಡಿಸ್ತಾ ಇಲ್ಲ ಅಷ್ಟೇ.
ಇಂಜಿನ್ ಎಲ್ಲ ಚೆನ್ನಾಗಿದೆ, ಎಲ್ಲ ರನ್ನಿಂಗ್ ಗಾಡಿನೇ, ಎಲ್ಲ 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 ತೊಗೊಂಡೋದು ಓಡ್ತಾ, ಟೈರ್ ಮಾತ್ರ ಫ್ಲಾಟ್ ಆಗಿದೆ.
ಹ್ಞೂ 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 ಟೈರು ಫ್ಲಾಟ್ ಆಗಿದಾವಾ?
ಹೌದು, ಸ್ಟೆಪ್ನಿ ಎಲ್ಲ ಇದೆ, ಟೈರ್ ಫ್ಲಾಟ್ ಆಗಿದೆ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಮೈಲೇಜ್ 30 ಕಿಲೋಮೀಟ್ರ್ ಕೊಡುತ್ತೆ ಸರ್.
30 ಕೊಡುತ್ತೆ.
ಹೌದೌದು.
ಎಷ್ಟು ಸೀಟ್?
Bajaj Maxima.
Seating ಎಷ್ಟು ಗಾಡಿ ಇದು?
ನಾಲ್ಕು, ಇಲ್ಲೆಲ್ಲ ಐದು ಆರು ಜನ ತುಂಬ್ತಾರೆ.
ಕಂಪ್ನಿಯಿಂದ ನಾಲ್ಕು RTO?
ಹೌದು ಹೌದೌದು.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
Hassan district, Aluru.
Hassan district, Aluru.
ಹೌದು.
ಅಲ್ಲಿ ಲೋಕಲಾ?
ಹೌದು ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಹಾಂ, 1.20 ಹೇಳ್ತೀನಿ ಸರ್.
1.20 ಹೇಳ್ತಾ ಇದ್ದೀರಾ?
ಹೌದೌದು ಸರ್.
2000 ಮಾಡಲ್ ಎಷ್ಟು ಗಾಡಿ?
17, 17.
17, ಸಿಂಗಲ್ ಓನರಾ?
ಹೌದೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲಣ್ಣ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, 2-2 ತಿಂಗಳು ಇದೆ ಸರ್.
ಹ್ಞೂ ಹ್ಞೂ ಎಷ್ಟು 1.20 ಹೇಳ್ತಾ ಇದ್ದೀರಾ?
ಹೌದು, 1.20 ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಒಂದು 1.15ಕ್ಕೆ ಕೊಡ್ತೀನಿ.
1.15?
ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರಿ ಸರ್, ಆ ನಂಬರ್ ಹಾಕಿ ಸರ್, ಫೋನ್ ಇದಕ್ಕೆ ಕಳಿಸಿದ್ದೀನಲ್ಲ.